ಆಗಿ ನಲ್ವತ್ತೆರಡು ಸಾವಿರದ ಮುನ್ನೂರ ನಲ್ವತ್ತೈದು ಮನೆ ಕೊಡ್ಬೇಕಂತ ತೀರ್ಮಾನ ಬಿ ಆರ್ ಪಾಟೀಲ್ ಅವರು ನನ್ನ ಆರೋಪ ಮಾಡಿದ್ದಾರೆ ಅವ್ರು ನೇರವಾಗಿ ನನ್ನ ಮೇಲೆ ಏನು ಆರೋಪ ಮಾಡಿದ್ರು ಆದರೆ ದುಡ್ಡು ತೊಗೊಂಡು ಮನೆಗಳು ಕೊಡ್ತಾ ಇದ್ದಾರೆ ಅಂತ ಎಲ್ಲೋ ಅವ್ರು ಹೇಳಿಲ್ಲ ಎಲ್ಲೋ ನಾನು ಪತ್ರ ಕೊಟ್ಟಿದ್ದೆ ನಾನು ಪತ್ರ ಕೊಟ್ಟಿದ್ದು ಪತ್ರಕ್ಕೆ ಮನೆಗಳು ಕೊಟ್ಟಿಲ್ಲ ಯಾರ ಪಂಚಾಯತ್ ಮೆಂಬರ್ ತಗೊಂಡು ಬಂದು ಮನೆಗಳು ತಗೊಂಡೋಗಿದ್ದಾನೆ ಅಂತಾರೆ ಬಡವರ ಮನೆ ಹಣ ಪಡೆಯುವಷ್ಟು ದರಿದ್ರ ನನಗೆ ಬಂದಿಲ್ಲ ನಾನೇನು ಸತ್ಯ ಹರಿಶ್ಚಂದ್ರ ಅಂತ ಹೇಳುತ್ತಿಲ್ಲ ಈ ಬಡವರ ಮನೆ ವಿಚಾರವಾಗಿ ನಾನು ಹಣ ಪಡೆದಿದ್ರೆ ಮಕ್ಕಳಿಗೆ ಶಾಪ ತಟ್ಟಲಿ ಎಂದು ಸಚಿವ ಜಮೀರ್ ಅಹ್ಮದ್ ಹೇಳಿಕೆ ಬಿಜೆಪಿಯವರು ಒಂದು ಮನೆ ಕೊಟ್ಟಿದ್ದಾರೆ ಅವರು ಸಾಬೀತು ಮಾಡಲಿ ನಾನು ರಾಜಕೀಯ ನಿವೃತ್ತಿ ಪಡೆಯುತ್ತೇನೆ ನಾನು ಬಂದ ಮೇಲೆ ಮನೆ ಹಂಚಿಕೆ ಮಾಡುತ್ತಿದ್ದೇನೆ ಇವತ್ತು ಬಿಜೆಪಿಗರು ಮಾತನಾಡುತ್ತಿದ್ದಾರೆ ಬಡವರ ಮೇಲೆ ಬಿಜೆಪಿಗರಿಗೆ ಕಾಳಜಿ ಇಲ್ಲ ಸಚಿವ ಜಮೀರ್ ಅಹ್ಮದ್ ಹೇಳಿಕೆ ಯಾರ ಬಳಿಯೂ ನಾನು ದುಡ್ಡು ಪಡೆದು ಮನೆ ಕೊಟ್ಟಿಲ್ಲ ರಾಮನಗರಕ್ಕೆ ಕೂಡ ಮನೆ ಕೊಟ್ಟಿದ್ದೇವೆ ಎಲ್ಲರಿಗೂ ಮನೆ ಕೊಟ್ಟಿದ್ದೇವೆ ದುಡ್ಡು ಪಡೆದು ಮನೆ ಕೊಟ್ಟರೆ ಹುಳ ಬಿದ್ದು ಸಹ ಇಟ್ಟೇವೆ ಬಡವರ ಹಣ ಪಡೆದರೆ ನಮ್ಮ ಮಕ್ಕಳಿಗೆ ಒಳ್ಳೆಯದಾಗುತ್ತಾ ಯಾರ ಹಣ ಪಡೆದಿದ್ದಾರೆ ಎಂದು ಪಾಟೀಲ್ ಹೇಳಲಿ ಅವರ ಮೇಲೆ ಕ್ರಮ ಮಾಡೋಣ ಎಂದು ಜಮೀರ್ ಅಮೀದ್ ಹೇಳಕ್ಕೆ ಅದಾದ್ಮೇಲೆ ನಾಲ್ಕು ವರ್ಷ ಬಿಜೆಪಿ ಸರ್ಕಾರ ಬಂತು ಓದಿದಲ್ಲಿ ಐದು ಸಾವಿರದ ಐದು ಲಕ್ಷದ ಎಂಬತ್ತು ಸಾವಿರ ಮನೆಗಳು ಕೊಟ್ಟಿದ್ರು ಐದು ಸಾವಿರದ ಎಂಬತ್ತು ಮನೆ ಕೊಡಿದ್ರು ನಮ್ಮ ಸರ್ಕಾರ ಬಂದಾದ್ಮೇಲೆ ಆನ್ ಗೋಯಿಂಗ್ ಮನೆಗಳು ಒಂಬತ್ತುವರೆ ಲಕ್ಷ ಆನ್ ಗೋಯಿಂಗ್ ಮನೆಗಳು ನಡೀತಾ ಇತ್ತು ಇದು ಮನೆಗಳು ಕಟ್ಟಬೇಕಾದ್ರೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಇಪ್ಪತ್ತು ಒಂದು ಲಕ್ಷದ ಇಪ್ಪತ್ತು ಸಾವಿರ ನಾವು ಕೊಡ್ತೀವಿ ಅಂದರೆ ಅವರೇ ಕಟ್ಕೊಳೋದು ಅಂದರೆ ಒಂದು ಮೂರು ಹಂತಲ್ಲಿ ಅವ್ರಿಗೆ ದುಡ್ಡು ಕೊಡ್ತೀವಿ ಬಾಯಾಗ ಮೂವತ್ತು ಸಾವಿರ ಅಂತ ಒಂದು ರೂಪಂದ್ರೆ ಇನ್ನೊಂದು ಮೂವತ್ತು ಸಾವಿರ ಹಂಗೆ ಮೂರು ಹಂತಲ್ಲಿ ಮನೆ ಕೊಡ್ತೀವಿ ಈ ನಾಲ್ಕು ವರ್ಷದಿಂದ ಮನೆ ಹೊಸ ಮನೆ ಟಾರ್ಗೆಟ್ ಕೊಟ್ಟಿಲ್ಲ ಕಾರಣ ಅಂದರೆ ಮೊನ್ನೆನೂ ನಮ್ಮ ಸರ್ಕಾರ ಮೇಲೆ ಮನೆ ಮುಖ್ಯಮಂತ್ರಿಗಳು ಮೊನ್ನೆನೂ ಬಜೆಟಲ್ಲಿ ನನ್ನ ಮನೆ ಮುಖ್ಯಮಂತ್ರಿಗಳು ಒತ್ತಡ ಮಾಡಿದೆ ಇಲ್ಲ ಸರ್ ಎಮ್ ಎಲ್ ಎಗಳದು ಭಾಳ ಒತ್ತಡ ಇದೆ ಮನೆಗಳು ಹಿಂದಿನ ಸರ್ಕಾರದಲ್ಲಿ ತಾವೇ ಇರುವಾಗ ಅಯ್ಯಷ್ಟು ಮನೆಗಳು ಕೊಟ್ಟಿದ್ದು ಈ ಮನೆಗಳು ಇಲ್ಲ ಮನೆಗಳು ಬೇಕಂತೇಳ್ಬಿಟ್ಟು ಮನೆ ಎಮ್ ಎಲ್ ಎಗಳು ಭಾಳ ಒತ್ತಡ ಆಗ್ತಾ ಇದ್ದಾರೆ ಅಂತ ಮನೆ ಮುಖ್ಯಮಂತ್ರಿಗೂ ಗಮನಕ್ಕೆ ತಂದೆ ಮನೆ ಮುಖ್ಯಮಂತ್ರಿನೂ ಬಜೆಟ್ ರಿವ್ಯೂ ಮೀಟಿಂಗಲ್ಲಿ ಆಮೇಲೆ ನಾವೆಲ್ಲ ಬಜೆಟ್ ರಿವ್ಯೂ ಮೀಟಿಂಗಲ್ಲಿ ಕೂತ್ಕೊಂಡು ಏನು ನಾವು ಅನ್ಲಕ್ಕೆ ಯಾವುದೂ ಇಲ್ಲ ಏನು ಇವತ್ತು ನಮ್ಮ ಬಿ ಆರ್ ಪಾಟೀಲ್ ಅವರು ನನ್ನ ಆರೋಪ ಮಾಡಿದ್ದಾರೆ ಅವ್ರು ನೇರವಾಗಿ ನನ್ನ ಮೇಲೆ ಏನು ಆರೋಪ ಮಾಡಿಲ್ಲ ಮಿನಿಸ್ಟರ್ ದುಡ್ಡು ತೊಗೊಂಡ್ರೆ ದುಡ್ಡು ತೊಗೊಂಡು ಮನೆಗಳು ಕೊಡ್ತಾ ಇದ್ದಾರೆ ಅಂತ ಎಲ್ಲೋ ಅವ್ರು ಹೇಳಿಲ್ಲ ಎಲ್ಲೋ ನಾನು ಪತ್ರ ಕೊಟ್ಟಿದ್ದೆ ನಾನು ಪತ್ರ ಕೊಟ್ಟಿದ್ದು ಪತ್ರಕ್ಕೆ ಮನೆಗಳು ಕೊಟ್ಟಿಲ್ಲ ಯಾರ ಪಂಚಾಯತ್ ಮೆಂಬರ್ ಬಂದು ಮನೆಗಳು ತೊಗೊಂಡೋಗಿದ್ದಾನೆ ಅಂತಾರೆ ಹೌದು ತಾನೆ ಈಗ ಯಾರು ಬಿ ಆರ್ ಪಾಟೀಲ್ ಅವರೇ ಟೋಟಲ್ ಒಟ್ಟಾಗಿ ಎರಡು ಸಾವಿರದ ಚಿಲ್ಲರೆ ಮನೆಗಳು ಬಿ ಆರ್ ಪಾಟೀಲ್ ಅವ್ರು ಕೇಳಿದ್ದಾರೆ ಎರಡು ಸಾವಿರದ ಇಲ್ಲೇ ಇದೆ ಪತ್ರ ಅವ್ರದ್ದು ಎಲ್ಲ ತಗ್ಗಿದ್ದೀನಿ ಎರಡು ಸಾವಿರ ಮನೆಗಳು ಕೇಳಿದ್ದಾರೆ ನಾವೇನು ಮಾಡ್ತೀವಿ ಕ್ಯಾನ್ಸ್ಲೇನ ಕ್ಯಾಶ್ ಕ್ಯಾನ್ಸಲೇಷನ್ ಆಗ್ತದೆ ಮನೆಗಳು ಆ ಮನೆಗಳು ಕ್ಯಾನ್ಸ್ಲೇಷನ್ ಆದರೆ ಏನಾಗ್ತೀವಿ ಅಂತ ಅಂತ ಯಾರ್ಯಾರು ಡಿಮ್ಯಾಂಡ್ ಕೇಳಿರ್ತಾರೆ ಅವ್ರಿಗೆ ಆ ಮನೆ ಈಗ ಅವ್ರಿಗೆ ಏನು ಮಾಡಿದ್ವಿ ಎಲ್ಲ ಪಂಚಾಯಿತಿಗೆ ಪಂಚಾಯತ್ಗೆ ಐವತ್ತು ಮನೆ ಕೊಟ್ಟಿದ್ವಿ ಸಪ್ರೇಟ್ ಸಪ್ರೇಟ್ ಪಂಚಾಯ್ತಿಗೆ ಸಪ್ರೇಟ್ ಸಪ್ರೇಟ್ ಪಂಚಾಯಿತಿಗೆ ಅವ್ರು ಐವತ್ತು ಎರಡು ಸಾವಿರ ಚಿಲ್ಲರೆ ಕೇಳಿದವರು ಭಾಳಷ್ಟು ಬೇಡಿಕೆ ಇದೆ ಎಮ್ ಎಲ್ ಎಗಳು ಎಲ್ಲ ಪತ್ರ ಇಲ್ಲಿ ಇಟ್ಟಿದ್ದೀನಿ ನಾನು ಎಮ್ ಎಲ್ ಎಗಳು ಪತ್ರ ಇಲ್ಲದೇ ಅದು ಇದಿಲ್ಲ ನೋಡಿ ಎಮ್ ಎಲ್ ಎಗಳು ಟೋಟಲ್ ಮನೆಗಳು ಬೇಕಂತ ಎಲ್ಲ ಆಲ್ಮೋಸ್ಟ್ ಎಲ್ಲ ಎಮ್ ಎಲ್ ಎಗಳು ಬಿ ಜೆ ಪಿ ಅವ್ರಿರಲಿ ಜೆ ಡಿ ಎಸ್ ಅವ್ರು ಇರಲಿ ಕಾಂಗ್ರೆಸ್ ಅವರು ಇರಲಿ ಎಲ್ಲ ಪತ್ರ ಬರೆದಿದ್ದಾರೆ ನಮ್ಮ ಮನೆಗಳು ಬೇಕು ಮನೆಗಳು ಬೇಕು ಮನೆಗಳು ಬೇಕು ನಾವೇನು ಮಾಡ್ತೀವಿ ನೋಡಿ ಈಗಲೂ ವೆಂಕಟೇಶ್ ಭಾವುಗೂಡ ಎಮ್ ಎಲ್ ಎ ಬಂದಿದ್ವಿ ಇವತ್ತು ಬರುವಾಗ ಇದ್ರು ನೋಡಿ ಭಾವುಗೂಡ ಎಮ್ ಎಲ್ ಎ ಬಂದಿದ್ರು ಬಂದು ಅವರು ನನ್ನ ಪಂಚಾಯತಿಗೆ ಒಂದು ಐನೂರು ಮನೆ ಬೇಕಣ ಅಂತ ಕೇಳಿದ್ರು ಈಗ ಜಸ್ಟ್ ಒಂದು ಹದಿನೈದು ನಿಮಿಷ ಹಿಂದೆ ನಾನು ಏನು ಮಾಡಿದೀನಿ ನಾನು ರೆಫರ್ ಟು ಎಮ್ ಡಿ ರಾಜೀವ್ ಗಾಂಧಿಗೆ ಕನ್ಸಿಡರ್ ಮಾಡಿದು ಅಂತ ಪತ್ರಾನು ಬಂದಿ ಎಲ್ಲ ಪತ್ರಕ್ಕೆ ಏನು ಮಾಡ್ತೀನಿ ನಾನು ಎಮ್ ಡಿಗೆ ಮಾಡ್ತೀನಿ ನನಗೆ ಮನೆ ಇಲ್ಲ ಟಾರ್ಗೆಟ್ ಇದ್ರೆ ತಾನೇ ನಾನು ಕೊಡೋದು ಕ್ಯಾನ್ಸಲೇಷನ್ ಆಗ್ತದೆ ಕ್ಯಾನ್ಸ್ಲೇಷನ್ ಅಂದರೆ ಏನು ಮಾಡ್ತೀವಿ ಹಂತ ಅಂತ ನಾವು ಕೊಡ್ತೀವಿ ಈಗ ನೋಡಿ ಸದ್ಯದಲ್ಲಿ ನಾನು ಬಂದಾದಮೇಲೆ ಈಗ ನೋಡಿ ರಾಮನಗರ್ ಜಿಲ್ಲೆಗೆ ಕ್ಯಾನ್ಸ್ಲೇಷನ್ ಆಗಿದೆ ಅಲ್ಲಿ ಚನ್ನಪಟ್ಟಣಗೆ ಐದು ಸಾವಿರ ಮನೆಗಳು ಕೊಟ್ಟಿದ್ದೀನಿ ಎಷ್ಟು ಈಗ ಐದು ಸಾವಿರ ಮನೆಗಳು ಅಲ್ಲೂ ದುಡ್ಡು ಉಂಟೇ ಕೊಡಬೇಕು ಅಲ್ಲಿ ಕೇಳ್ಕೊಂಡು ಬೋದಿಲ್ಲ ಯೋಗೇಶ್ ಅವರು ಇದ್ದಾರೆ ಎಂ ಪಿ ಮಾಜಿ ಸ ಎಂ ಪಿ ಇದಾರೆ ಸುರೇಶ್ ಅವರು ಅವರಿದ್ದಾರೆ ಅಲ್ಲ ಐದು ಸಾವಿರ ಮನೆಗಳು ಕೊಟ್ಟಿದ್ದೀನಿ ರಾಮನಗರಿಗೆ ಮೂರು ಸಾವಿರ ಮನೆಗಳು ಕೊಟ್ಟಿದ್ದೀನಿ ಏನಕ್ಕೆ ಅಂದರೆ ರಾಮನಗರಿಗೆ ಏನಕ್ಕೆ ಹೆಚ್ಚು ಮನೆ ಕೊಟ್ಟರೆ ರಾಮನಗರ ಚೆನ್ನಪ್ಪಣ ಅಂದರೆ ಕುಮಾರಸ್ವಾಮಿನೇ ಮುಖ್ಯಮಂತ್ರಿ ಇರುವಾಗ ಏನಕ್ಕೆ ಅಂದರೆ ಕುಮಾರಸ್ವಾಮಿ ಅಲ್ಲಿಂದನೇ ರಾಮನಗರಿಂದ ಗೆದ್ದಿ ಮುಖ್ಯಮಂತ್ರಿ ಆಗಿದ್ದು ಅವಾಗ ನಾನು ಮಂತ್ರಿ ಆದಮೇಲೆ ಮಾನ್ಯ ಸುರೇಶ್ ಅವರು ಎಂ ಪಿ ಅವರು ತಮಗೆಲ್ಲ ಗೊತ್ತಿದೆ ಅವರು ಒಂಥರ ಪಂಚಾಯತ್ ಮೆಂಬರ್ ಕೆಲಸ ಮಾಡ್ದಾಗ ಮಾಡ್ತಾರೆ ಯಾರು ಮಾನ್ಯ ಸುರೇಶ್ ಅವರು ಸೋತಾದ್ಮೇಲೆ ಅದೇ ಥರ ಕೆಲಸ ಮಾಡ್ತಾ ಇದ್ದಾರೆ ಅವ್ರು ಬಂದು ನನ್ನ ಭಾಳ ಸದ್ಯ ಕೇಳ್ಕೊಂಡ್ರು ಸರ್ ಕುಮಾರಸ್ವಾಮಿನೇ ಎಮ್ ಎಲ್ ಎ ಆಗಿದ್ರು ಒಂದು ಮನೇನೂ ಕೊಟ್ಟಿಲ್ಲ ಅವ್ರು ಮುಖ್ಯಮಂತ್ರಿ ಇರುವಾಗ ಒಂದು ಮನೆ ಕೊಟ್ಟಿಲ್ಲ ಅಂತ ನಾನು ಅದಕ್ಕಿಂತ ಮುಂಚೆ ಹೇಳಿದೆ ಕುಮಾರಸ್ವಾಮಿ ಅವರಿಗೂ ಸಮ್ಮಿಶ್ರ ಸರ್ಕಾರದಲ್ಲಿ ಒಂದೂವರೆ ವರ್ಷ ಮುಖ್ಯಮಂತ್ರಿ ಆಗಿದ್ದು ರಾಮನಗರ ಜಿಲ್ಲೆಗೆ ಎಷ್ಟು ಮನೆಗಳು ಕೊಟ್ಟಿದಲ್ಲಿ ಬರೇ ಆರ್ನೂರ ತೊಂಬತ್ತು ಮನೆ ಕೊಟ್ಟಿರೋದು ಹಾಗಾಗಿ ನನ್ನ ಕೇಳಿದ್ರು ಯಾವ್ದು ಯಾವ್ದು ಕ್ಯಾನ್ಸಲೇಷನ್ ಆಗಿದೆ ಆ ಥರ ಎಲ್ಲರಿಗೂ ನಾವು ಕೊಡ್ಕೊಂಡು ಇದ್ದೆ ನಾವು ಆಮೇಲೆ ನನಗೆ ಆ ಥರ ದಲಿತರು ಬಂದಿಲ್ಲ ನನಗೆ ಈ ಮನೆಗಳು ಬಡೂರಲ್ಲಿ ಕೊಡೋದೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಅದನ್ನು ಅವ್ರ ದುಡ್ಡು ತಗೊಂಡು ನಮ್ಮ ಮನೆಗಳು ಕೊಡ್ದ ಆಮೇಲೆ ನಾವು ದುಡ್ಡು ತೊಗೊಂಡು ಮನೆಗಳು ತಗೊಂಡು ನಮ್ಮ ಕುಟುಂಬಕ್ಕೆ ಒಳ್ಳೇದಾಗ್ತದ ನಮ್ಮ ಮಕ್ಳಿಗೆ ಒಳ್ಳೇದಾಗ್ತದ ಸಾಯ್ತಾರೆ ಬಡೂರಿಗೆ ಒಂದ್ ಐದ್ ಸರ ತಗೊಳ್ಳೋದಾಯ್ತು